ಆ ಫೋನಲ್ಲಿ ಮಾಡಲ್ವಾ?
ಇಲ್ಲ, ಇನ್ಮೇಲೆ ಈ ಫೋನಲ್ಲೇ ಮಾಡೋದು. ಅಜ್ಜಿ ಅಲ್ಲೋ ಬತ್ತಾ?
ನಿಧಾನವೇ ಪ್ರಧಾನ ಅಣ್ಣ.
ಪ್ರಧಾನ ಅಣ್ಣ ಡ್ರೈವರ್ಗಳಿಗೆ ಹೇಳ್ತಿರೋದು.
ಗೋಲ್ಡ್ ಅಡ್ಕೋಬೇಕಾಯ್ತು.
ಹೊಡ್ಕಂಡೆ ಹೊಡ್ಕಂಡೆ.
ನಾವು ಮಲೆಗೆ ಹೋಗಬೇಕು, ನಾವು ಮಲೆಗೆ ಹೋಗಿ
ಊಟ ಮಾಡು, ಕೊಡಿಸ್ತೀನಿ. ಇದು
180.
180. ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಅಂದರೆ ಆಲ್ರೆಡಿ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು, ಫ್ಯಾಮಿಲಿ ಎಲ್ಲ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೊರಟಿದ್ದೀವಿ. ನೋಡೋಣ ನಮ್ಮ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಊರಿಂದ ಅಪ್ಪ ಅಮ್ಮ ಎಲ್ಲ ಬರ್ತಿದ್ದಾರೆ. ಈಗ ನಾವು ಕೂಡ ರೆಡಿ ಆಗಿದ್ದೀವಿ. ಇನ್ನೇನು ಮಕ್ಕಳು ಸ್ಕೂಲಿಂದ ಬರಬೇಕು. ಇದು ಶನಿವಾರ ಸಂಜೆ ನಾವು ಹೊರಟಿರೋದು. ಮಕ್ಕಳು ಇನ್ನೇನು ಬರ್ತಾರೆ ಸ್ಕೂಲಿಂದ, ಬಂದ ತಕ್ಷಣ ಅವ್ರನ್ನೂ ಕೂಡ ರೆಡಿ ಮಾಡಿಕೊಂಡು ಇಲ್ಲಿಂದನೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಸಂಡೇ ಮಾರ್ನಿಂಗ್ ಹೋಗೋಣ ಅಂದ್ಕೊಂಡ್ವಿ, ಬಟ್ ಸಂಡೇ ಸಿಕ್ಕಾಪಟ್ಟೆ ಜನ ಇರ್ತಾರೆ ಅಂತ ಗೊತ್ತಾಯಿತು. ಹಾಗಾಗಿ ಶನಿವಾರನೇ ಹೋಗಿ ಅಲ್ಲಿ ಸ್ಟೇ ಆಗಿಬಿಟ್ಟು ಭಾನುವಾರ ಬೆಳಗ್ಗೆನೇ ದರ್ಶನ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಹೇಗಾಗುತ್ತೆ ಅಂತ ಗೊತ್ತಿಲ್ಲ. ಬನ್ನಿ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ನಿಮಗೂ ಕೂಡ ಮಹದೇಶ್ವರ ದರ್ಶನನ ಮಾಡಿಸ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಬನ್ನಿ ಈಗ ಹೊರಡೋಣ. ಇನ್ನೇನು ಇನ್ನೊಂದು ಹಾಫ್ ಆನ್ ಅವರಲ್ಲಿ ಹೊರಡ್ತೀವಿ. ನೋಡೋಣ ನಮ್ಮ ಜರ್ನಿ ಹೇಗಿರುತ್ತೆ, ಹೇಗಿತ್ತು ನಮ್ಮ ಎಕ್ಸ್ಪೀರಿಯನ್ಸ್ ಅಂತ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ನಾವು ಟೋಟಲಾಗಿ 8 ಮೆಂಬರ್ಸ್ ಇದ್ವಿ, ನಮ್ಮ ಮಕ್ಕಳನ್ನು ಸೇರಿ. ನಮ್ಮ ಕಾರಲ್ಲಿ ಇಷ್ಟು ಜನಕ್ಕೆ ಸಾಕಾಗಲ್ಲ ಜಾಗ, ಸುಮ್ಮನೆ ಹಿಂಸೆ ಅನಿಸುತ್ತೆ, ಮಕ್ಕಳಿಗೆಲ್ಲ ಅನ್ಕಂಫರ್ಟ್ ಆಗುತ್ತೆ ಅಂದ್ಬಿಟ್ಟು ಊರಿಂದನೇ ಅಪ್ಪ ಅಮ್ಮ ವೆಹಿಕಲ್ನ ಮಾಡ್ಕೊಂಡು ಬಂದಿದ್ದರು. ನಮಗೆ ಗೊತ್ತಿರೋರೇನೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ವಾಣಿ ಅಂತ, ಅವರ ತಮ್ಮಂದು ವೆಹಿಕಲ್ ಇದು. ಊರಿಂದನೇ ಮಾಡ್ಕೊಂಡು ಬಂದಿದ್ದರು. ಆರಾಮಾಗಿ ಕಂಫರ್ಟಾಗಿ ಹೋಗಿ ಬರೋಣ ಅಂತ. ಯಾಕಂದರೆ ನಾವು ಹೋಗ್ತಿರೋದು ಮಲೆ ಮಹದೇಶ್ವರ ಬೆಟ್ಟ. ಸ್ವಲ್ಪ ಅಲ್ಲಿ ಕರ್ವು ಎಲ್ಲ ಜಾಸ್ತಿ ಇರುತ್ತೆ, ಹಾಗೆ ಬೆಟ್ಟ ಹತ್ತೋದು ಸ್ವಲ್ಪ ಕಷ್ಟ ಆಗುತ್ತೆ.
ಹಂಗಾಗಿ ವೆಹಿಕಲ್ ಆರಾಮಾಗಿರಲಿ ಅಂದ್ಬಿಟ್ಟು ಅಲ್ಲಿಂದನೇ ಮಾಡಿಕೊಂಡು ಬಂದಿದ್ದರು. ಒಂದು 4:30ಗೆ ಮಕ್ಕಳು ಬಂದ ತಕ್ಷಣ ಪಟ ಪಟ ಅಂತ ರೆಡಿಯಾಗಿ ನಾವೆಲ್ಲರೂ ಕೂಡ ಹೊರಟ್ವಿ. ಜರ್ನಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಅಲ್ಲಿ ಒಂದು ಕಡೆ ಟೀಗೆ ಅಂತ ನಿಲ್ಲಿಸಿದ್ವಿ. ಟೀ ಕುಡಿಯೋರೆಲ್ಲ ಟೀ ಕುಡಿತಾಯಿದ್ರು, ಕಾಫಿ ಕುಡಿಯೋರು ಕಾಫಿ ಕುಡಿತಾಯಿದ್ರು. ಹಾಗೆ ನನಗೆ ಅಲ್ಲಿ
ನಂತರ ಪುರಿ ಎಲ್ಲ
ಇದು ಚುರ್ಮುರಿ ಪುರಿ ಇದು.
ಸಖತ್ ಚಳಿ ಆಗ್ತಿತ್ತು, ಚುರುಮುರಿ ತಿನ್ನಬೇಕು ಅನ್ನಿಸ್ತು.
ನಾವು
ಹಾಗೆ ಚುರುಮುರಿನೂ ಕೂಡ ತಿನ್ಕೊಂಡು ಚೆನ್ನಾಗಿತ್ತು ಒಂಥರ ಜರ್ನಿ ಅಂತಲೇ ಹೇಳ್ಬೋದು. ನೈಟಲ್ಲಿ 10 o'clock ಮೇಲೆ ಜರ್ನಿ ಮಾಡೋದು ಅಷ್ಟು ಸೇಫ್ ಅಲ್ಲ, ಬಟ್ ಅಷ್ಟರೊಳಗಡೆ ನಾವಲ್ಲಿ ಲೊಕೇಶನ್ಗೆ ರೀಚ್ ಆಗಿದ್ವಿ. ಇವತ್ತು ಎಂಟ್ರೆನ್ಸ್ಗೆ ನಾವು ಹೋಗೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು 8 o'clock ಆಗಿತ್ತು. ನಮ್ಮ ಕುಣಿಗಲಿಂದ ಒಂದು 4 hours journey. ಚೆನ್ನಾಗಿತ್ತು. ಡ್ರೈವಿಂಗು ಕೂಡ ಚೆನ್ನಾಗಿ ಓಡಿಸಿದ್ರು, ಬಟ್ ಸ್ವಲ್ಪ ಫಾಸ್ಟ್ ಅನ್ನಿಸ್ತು. ಅವಾಗವಾಗ ಭಯ ಆಗ್ತಿತ್ತು ನನಗೆ. ನಮ್ಮ ಮನೆಯವರ ಬಿಟ್ಟು ಬೇರೆಯವ್ರಿಗೆ ಯಾರ ಕಾರ್ ಹತ್ತೋಕ್ಕೂ ಸ್ವಲ್ಪ ಭಯ ಆಗುತ್ತೆ. ಅವರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ, ಬಟ್ ನಮಗೆ ಹೊಸ ಥರ ಎಕ್ಸ್ಪೀರಿಯನ್ಸ್ ಎಲ್ಲ. ಅಷ್ಟು ಫಾಸ್ಟಾಗಿ ಹೋಗೋಕ್ಕೂ ಸ್ವಲ್ಪ ಫ್ಯಾಮಿಲಿ ಎಲ್ಲ ಇದ್ದಾಗ ನಿಧಾನಕ್ಕೆ ಹೋಗಿದ್ರೆ ಒಳ್ಳೇದಿತ್ತು ಅಂತ ಅನ್ನಿಸ್ತು. ಆಮೇಲೆ ಹೇಳಿದ್ವಿ ಸ್ಲೋ ಮಾಡಿ ಅಂತ. ಆಮೇಲೆ ನಾವು ಹೇಳಿದ ಥರನೇ ಅವ್ರು ಸ್ಲೋ ಆಗೇ ಓಡಿಸಿದ್ರು. ಈಗ ಎಂಟ್ರೆನ್ಸಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿಂದ ಒಂದು 18 ಕಿಲೋಮೀಟರ್ಸ್ ಆಗುತ್ತೆ ದೇವಸ್ಥಾನಕ್ಕೆ. ಇಲ್ಲಿಂದ ಫುಲ್ಲು ರೋಡು ಸ್ವಲ್ಪ ಚಿಕ್ಕದಾಗಿದೆ, ಹಾಗೆ ಸ್ವಲ್ಪ ಸ್ವಲ್ಪ ಹಾಳಾಗಿದೆ, ಹಾಗೆ ಫುಲ್ ಕಾಡು. ಇಲ್ಲಿ ಬೆಟ್ಟಕ್ಕೆ ಹೋಗೋರು ಮಾತ್ರನೇ ಓಡಾಡೋ ಅಂಥದ್ದು, ಬೇರೆ ಇನ್ಯಾರೂ ಅಷ್ಟು ಬರಲ್ಲ. ಹಂಗಾಗಿ ಇಲ್ಲಿಂದ ನಮ್ಮ ಜರ್ನಿ ಸ್ವಲ್ಪ ಕಷ್ಟನೇ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ಮೋಸ್ಟ್ ಫುಲ್ ಕತ್ತಲೆ ಆಗಿತ್ತು, ಕಾಡಾಗಿದ್ದರಿಂದ ಯಾವುದಾದ್ರೂ ಪ್ರಾಣಿಗಳು ಬರ್ಬೋದಾ ಅಂತಲೂ ಭಯ ಇರುತ್ತೆ. ಹಾಗೆ ವೆಹಿಕಲ್ಗಳು ಆಪೋಸಿಟ್ ಬಂದರೆ ಸ್ವಲ್ಪ ಅದು ಕೂಡ ಕಷ್ಟ ಆಗುತ್ತೆ.
ಈ ಟರ್ನಿಂಗ್ ಬೇಕಾದ್ರೆ ಮಾಡ್ಕೊಳ್ರಿ, ನಿಧಾನವಾಗಿ ಚಲಿಸಿ
18 ಕಿಲೋಮೀಟರ್ ಈ ಥರ ಇತ್ತು.
ಮಾಡ್ತಾ ಇದೀನಿ.
ಅಂತ ಐತೆ.
ಮತ್ತೆ ಫಾಸ್ಟ್ ಆಗೋಯ್ತು ಅಂತಾಯ್ತು ಯಪ್ಪ.
ನೋಡಿ, ಎಲ್ಲ ಬರೇ ನೋಡಲ್ಲಿ ಕಾಡುಗಳು.
ಈ ಕಡೆ ಚೆನ್ನಾಗೈತೆ, ಈ ಕಡೆ ಸಖತ್ತಾಗೈತೆ
ಇಲ್ಲಿ ಕೆಳಗಡೆ ವ್ಯೂ ಪಾಯಿಂಟ್ ನೋಡ್ಕೊಳ್ರಿ.
ಕೆಳಗಡೆ ಅಂತ, ಕೆಳಗಡೆ ಅಂತ ನೋಡಿ.
ವ್ಯೂ. ಏನ್ ಕಾಣ್ತದೆ ಇಲ್ಲಿ ಕತ್ಲಲ್ಲಿ?
ಒಂದ್ ಸೆಕೆಂಡ್ ನಿಲ್ಲಿಸ್ತೀನಿ, ಬೇಕಾದ್ರೆ ಮಾಡ್ಕೊಳ್ರಿ. ಅಣ್ಣ,
ನಿಧಾನವೇ ಪ್ರಧಾನ ಅಣ್ಣ.
ಪ್ರಧಾನ ಅಣ್ಣ ಡ್ರೈವರ್ಗಳಿಗೆ ಹೇಳ್ತಿರೋದು.
ಆ ಬೋರ್ಡ್ ಅಡ್ಕೋಬೇಕಾಯ್ತು.
ಹೊಡ್ಕಂಡೆ ಹೊಡ್ಕಂಡೆ. ಆ
ಡ್ರೈವಿಂಗ್ ಸರಿ ಗೊತ್ತಿರಲ್ಲ ಅವಾಗ
ಓ
ಅಯ್ಯಪ್ಪ, ಸಾಕತ್ ಭಯ ಆಗ್ಬಿಡ್ತು ಬಿಡು ಅಲ್ಲಂತೂ.
ಸ್ಟಾರ್ಟಿಂಗ್ ಅಲ್ಲಿ.
ನಂದಿ ಬೆಟ್ಟದ ಸಿಕ್ಕಾಬಟ್ಟೆ.
ಕಾರ್ ತಗೊಂಡ ಸ್ಟಾರ್ಟಿಂಗ್ ತಗೊಂಡ್ವಲ್ಲ ಅವಾಗ.
ಸ್ಟಾರ್ಟಿಂಗ್ ತನಗ ರೋಡ್ ಚೆನ್ನಾಗೈತೆ
ಅಲ್ಲಿ ರೋಡ್ ಚೆನ್ನಾಗೈತೆ, ಏನ್ ಇದಿಲ್ಲ ಮೇಲ್ಗಡೆ.
ಆ ವೆಹಿಕಲ್ ಜಾಸ್ತಿ.
ಆದ್ರೂ ವೆಹಿಕಲ್ ಸಿಕ್ಕಾಬಟ್ಟೆ ಜಾಸ್ತಿ ವೆಹಿಕಲ್.
ಸಂಡೇ ಹೋಗಿದ್ವಿ.
ನಾನು ಅವಾಗ ತಾನೇ ಕಲ್ತಿದ್ದೆ.
ಇಲ್ಲ, ಈ ಬೋರ್ಡ್ ಹೊಡ್ಕೊಳ್ಳಿ, ಈ ಬೋರ್ಡ್.
ನಾವು ಸ್ಟಾರ್ಟಿಂಗ್ ಹೋದಾಗ ಕೆಳಗಿಂದ ಮ್ಯಾಲಕ್ಕನ ಜಾಮ್ ಆಗಿತ್ತು ಆಂಟಿ. ಹೋಗ ಅಲ್ಲೇ.
ಏ, ನಾವ್ ಹೋದಾಗ್ಲೂ ಹಂಗೆ.
ಹೋಗ್ತಾ ಹೋಗ್ತಾ ನೀವು ನೋಡಿದ್ರಿ ಅಲ್ವಾ, ಅಲ್ಲೇ ಹಾಕಿದ್ದಾರೆ ನಿಧಾನವಾಗಿ ಚಲಿಸಿ, ನಿಧಾನಕ್ಕೆ ಹೋಗಿ ಅಂತ. ಯಾಕಂದರೆ ರೋಡು ಸ್ವಲ್ಪ ಈ ಥರ ಕಾಂಪ್ಲಿಕೇಶನ್ ಇದೆ ಅಂತ. ಅಲ್ಲಲ್ಲೇ ಕರ್ವಿಂಗ್ಸ್ ಇದೆ. ಫಸ್ಟು ಬೆಟ್ಟನ ಹತ್ತಬೇಕು. ಆ 77 ಬೆಟ್ಟಗಳಿರೋದು ಸುತ್ತ ಅಂತ ಹೇಳ್ತಾರೆ ಮಲೆ ಮಹದೇಶ್ವರ ಬೆಟ್ಟದಲ್ಲಿ. ನಾವು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಿರೋದ್ರಿಂದ ಒಂಥರ ಹೊಸ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಫಸ್ಟು ಬೆಟ್ಟನ ಹತ್ತಬೇಕು, ಆಮೇಲೆ ಇಳಿಬೇಕು. ಇಲ್ಲಿ ನೋಡಿ ನೀವು ರೋಡ್ ಹೇಗಿದೆ ಅಂತ, ತುಂಬಾ ಹಾಳಾಗಿದೆ. ಇಷ್ಟು ಫೇಮಸ್ ಆಗಿರೋ ದೇವಸ್ಥಾನ ಇಷ್ಟು ಚೆನ್ನಾಗಿ ಇಲ್ಲಿ ತುಂಬಾ ಜನ ಭಕ್ತರೆಲ್ಲ ಇದ್ದಾರೆ ಅಂತ ಹೇಳ್ತಾರೆ. ತುಂಬಾ ಟೂರಿಸ್ಟ್ ಪ್ಲೇಸು ಕೂಡ ಆಗಿದೆ. ಬಟ್ ರೋಡ್ ಮಾತ್ರ ಚೆನ್ನಾಗಿ ಮಾಡಿಲ್ಲ ಇನ್ನೂ. ಅದೊಂದು ಬೇಜಾರಾಯಿತು, ಇಷ್ಟೊಂದು ವೆಹಿಕಲ್ಗಳೆಲ್ಲ ಓಡಾಡುತ್ತೆ, ಯಾಕೆ ಈ ಥರ ರೋಡನ್ನ ಬಿಟ್ಟಿದ್ದಾರೆ ಅಂತ. ಕೆಲವೊಂದು ಕಡೆ ಚೆನ್ನಾಗಿದೆ, ಹಾಗೆ ಕೆಲವೊಂದು ಕಡೆ ತುಂಬಾ ಹಾಳಾಗಿದೆ. ಆ ಥರ ರೋಡ್ಗಳಲ್ಲಿ ಏನಾದರೂ ವೆಹಿಕಲ್ಗಳೆಲ್ಲ ಕೈ ಕೊಟ್ಟರೆ ನಿಜ ತುಂಬಾ ಕಷ್ಟ ಆಗುತ್ತೆ. ಇದು ಯಾವಾಗ ಸರಿ ಹೋಗುತ್ತೆ ಗೊತ್ತಿಲ್ಲ. ನೋಡ್ತಿರ್ಬೋದು ಆ ಟರ್ನಿಂಗ್ ಎಲ್ಲ ಹೇಗಿದೆ ಅಂತ. ನಾವು ಹತ್ತತ್ರ ರೀಚ್ ಆಗ್ತಾ ಆಗ್ತಾ ಆವಾಗ ವೆಹಿಕಲ್ಗಳು ಜಾಸ್ತಿನೇ ಆಯಿತು. ಇಲ್ಲಿ ಆಲ್ಮೋಸ್ಟು ಭಾನುವಾರ ಸ್ಪೆಷಲ್ ಪೂಜೆಗಳೆಲ್ಲ ನಡೆಯುತ್ತೆ. ಹಾಗೆ ಅಮಾವಾಸ್ಯೆ ಟೈಮಲ್ಲಿ ಇನ್ನೂ ಸ್ಪೆಷಲಾಗಿ ಪೂಜೆಗಳೆಲ್ಲ ನಡೆಯುತ್ತೆ. ಹಂಗಾಗಿ ಜನ ಸ್ವಲ್ಪ ಜಾಸ್ತಿನೇ ಇದ್ದರು. ನಾವು ಹೋಗ್ತಾ ನಮಗೆ ವೆಹಿಕಲ್ಗಳು ಅಷ್ಟು ಸಿಗಲಿಲ್ವಲ್ಲ, ಅವಾಗ ಏನು ಪರವಾಗಿಲ್ಲ ಹೋಗ್ಬೋದು ಆರಾಮಾಗಿ ಅಂತ ಅಂದ್ಕೊಂಡ್ವಿ. ಬಟ್ ಹತ್ರ ಹೋಗ್ತಾ ಹೋಗ್ತಾ ಗೊತ್ತಾಯಿತು ಎಷ್ಟು ವೆಹಿಕಲ್ಸ್ ಇತ್ತಂದರೆ ನಾವು ಅಂದ್ಕೊಂಡೇ ಇರಲಿಲ್ಲ ಇಷ್ಟಿರ್ಬೋದು ಅಂತ. ನೋಡಿ ಇಲ್ಲಿಂದ ದೇವಸ್ಥಾನ ಕಾಣಿಸ್ತಿದೆ, ಲೈಟಿಂಗ್ಸಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಖುಷಿ ಆಯ್ತು ಹತ್ರ ಹೋಗ್ತಾ ಹೋಗ್ತಾ ಫೈನಲಿ ಬಂದ್ವಲ್ಲ ಅಂತ. ಯಾಕಂದರೆ ಈ ಥರ ಒಂದು ಜರ್ನಿ ನೈಟ್ ಟೈಮ್ ಸ್ವಲ್ಪ ಕಷ್ಟ ಅಂತಲೇ ಹೇಳ್ಬೋದು. ಮಾರ್ನಿಂಗಲ್ಲಿ ವ್ಯೂ ಮಾತ್ರ ಸಖತ್ತಾಗಿರುತ್ತೆ. ಬಟ್ ಫೈನಲಿ ಬಂದು ತಲುಪಿದ್ವಲ್ಲ ಅಂತ ಖುಷಿ ಆಯಿತು. ಬಟ್ ಇಲ್ಲಿ ಎಂಟ್ರೆನ್ಸಲ್ಲೇ ಪಾರ್ಕಿಂಗಿಗೆಲ್ಲ ಟಿಕೆಟ್ನ ತಗೋಬೇಕು. ನೋಡ್ತಿರ್ಬೋದು ಅಲ್ಲೇ ಆಲ್ರೆಡಿ ಎಷ್ಟು ಜನ ಇದ್ದಾರೆ ಅಂತ. ನಾವು ಒಂದು 8:30 9 ಅಷ್ಟರಲ್ಲಿ ಟೆಂಪಲ್ ಕ್ಲೋಸ್ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಅಲ್ಲಿ ಅವ್ರನ್ನ ಕೇಳಿದ್ವಿ, ನಾವು ಟಿಕೆಟ್ನ ತಗೊತಿದ್ವಲ್ಲ ಅವ್ರನ್ನ ಕೇಳಿದ್ವಿ.
ಬ್ಯಾಗ್ಗಳೆಲ್ಲ ಎಲ್ಲ ಇದ್ರೊಳಗೆ ಇರಲ್ಲ ಲಗೇಜ್ಗಳು.
ಎಲ್ಲ ಇದ್ರಾಗೆ ಇರ್ರಿ, ರೂಮ್ ಮಾಡತಕ್ಕವ. ಈಗ ಓಪನ್ ಇರತ್ತಾ ದೇವಸ್ಥಾನ? ಎಷ್ಟು ತಗೋ ಇರುತ್ತೆ?
ವಾ,
ದರ್ಶನ ಅಲ್ಲ,
ಪರವಾಗಿಲ್ಲ.
ಆಮೇಲೆ ಬಂದು ಇಲ್ಲಿ ರೂಮ್ಗಳು ಮಾಡ್ಕೊಳ್ಳೋಣ.
ಹಂಗ ಆಮೇಲೆ ಹೆಂಗಾರ ಆಗ್ಲಿ.
ಫಸ್ಟ್ ದೇವಸ್ಥಾನ ತಗೊಡಿ ಅಪ್ಪ, ದೇವಸ್ಥಾನ ಕೊಡಿ ಆಗ್ಬಿಡ್ಲಿ.
ಇಷ್ಟೊಂದು ಜನ ಇದ್ದಾರೆ, ಬೆಳಗ್ಗೆ ಎದ್ದು ಹೆಂಗಪ್ಪ ದರ್ಶನ ಮಾಡೋದಂತ ಟೆನ್ಷನ್ ಆಗ್ತಿತ್ತು. ಬಟ್ ಅಲ್ಲಿ ಕೇಳಿದಾಗ ಅವ್ರು ಹೇಳಿದ್ರು 11 ಗಂಟೆವರೆಗೂ ಓಪನ್ ಇರುತ್ತೆ ಅಂತ. ನಿಜವಾಗ್ಲೂ ಅದನ್ನು ಕೇಳಿ ಎಷ್ಟು ಖುಷಿ ಆಯ್ತಂದರೆ, ಆ ನೈಟ್ ಟೈಮ್ ಸ್ವಲ್ಪ ಜನ ಕಡಿಮೆ ಇರ್ತಾರೆ ಅಂತ ಅನ್ನಿಸ್ತು. ಅವ್ರು ಹೇಳಿದ ತಕ್ಷಣವೇ ನಾವು ಬೇರೆ ಯೋಚನೆ ಮಾಡಲಿಲ್ಲ, ರೂಮಿಂದೆಲ್ಲ ಆಮೇಲೆ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಡೈರೆಕ್ಟಾಗಿ ದೇವಸ್ಥಾನದ ಹತ್ರ ಹೋಗಿ ಅಲ್ಲೇ ಕೈ ಕಾಲು ತೊಳ್ಕೊಂಡು ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಹೇಗಾಗುತ್ತೋ ಹಾಗೆ ಆಗ್ಬಿಡ್ಲಿ, ದರ್ಶನ ಮಾಡ್ಕೊಂಬಿಡೋಣ, ಫಸ್ಟು ಬಂದಿರೋದೇ ಅದಕ್ಕೆ ಅಷ್ಟು ದೂರದಿಂದ ಅಂದ್ಬಿಟ್ಟು ಹೋದ್ವಿ. ನೋಡ್ತಿರ್ಬೋದು ಇದು ದೇವಸ್ಥಾನದ ಮುಂದೆ ಈ ಥರ ದೊಡ್ಡದಾಗಿ ಶೆಡ್ ಥರ ಹಾಕಿದ್ದಾರೆ. ಇಲ್ಲಿ ಎಷ್ಟು ಜನ ಮಲಗಿದ್ದಾರೆ ಅಂದರೆ ಫುಲ್ಲು ಚಳಿ ಇತ್ತು, ಸಿಕ್ಕಾಪಟ್ಟೆ ಚಳಿ ಆಗ್ತಿತ್ತು. ಬಟ್ ಇಲ್ಲಿ ಒಳಗಡೆ ಜನ ಜಾಸ್ತಿ ಇದ್ದಿದ್ರಿಂದ ಅಷ್ಟು ಚಳಿ ಅಂತ ಅನ್ನಿಸ್ತಿರ್ಲಿಲ್ಲ. ಬಟ್ ಇವರೆಲ್ಲ ಹರಕೆ ಇರೋರು ಅಂತ ಅನಿಸುತ್ತೆ. ಅಲ್ಲಿ ಪ್ರತಿ ಅಮಾವಾಸ್ಯೆ ಟೈಮಲ್ಲಿ ಬಂದು ಮಲಗ್ತೀವಿ ಅಂತ ಹರಕೆ ಮಾಡ್ಕೊತಾರಂತೆ ಎಷ್ಟೊಂದು ಜನ ಹೋದವರು. ಬಟ್ ನಾವು ಹೋಗಿದ್ದ ದಿನ ಅಮಾವಾಸ್ಯೆ ಏನು ಇರಲಿಲ್ಲ. ಬಟ್ ಭಾನುವಾರ ನೆಕ್ಸ್ಟ್ ಡೇಗೆ ದರ್ಶನಕ್ಕೆ ಬಂದಿರೋರು ಅಂತ ಅನಿಸುತ್ತೆ. ತುಂಬಾ ಜನ ಅಲ್ಲೆಲ್ಲ ಮಲ್ಕೊಂಡಿದ್ರು. ಈಗ ನಾವು ದೇವಸ್ಥಾನದ ಎಂಟ್ರೆನ್ಸ್ಗೆ ರೀಚ್ ಆದ್ವಿ. ಇಲ್ಲಿ ಎರಡು ಕಡೆ ಎಂಟ್ರೆನ್ಸ್ ಇದೆ. ಈ ಕಡೆ ಜಸ್ಟ್ ಈ ಥರ ಒಂದು ಚಿಕ್ಕದಾಗಿ ಆರ್ಚ್ ಮಾಡಿದ್ದಾರೆ. ಬಟ್ ಇನ್ನು ಮೇನ್ ಎಂಟ್ರೆನ್ಸು ನಾವು ದೇವಸ್ಥಾನದಿಂದ ಹೊರಗಡೆ ಬಂದ ಮೇಲೆ ಕಾಣಿಸುತ್ತೆ. ಹೇಗಾಗುತ್ತೆ ಆಗಲಿ ಅಂದ್ಬಿಟ್ಟು ಇದು ದರ್ಶನದ ಒಳಗಡೆ ಹೋದ್ವಿ.
ನವೀನಲ್ಲೇ ಪೂರಿಯಲ್ಲಿ.
ಶೌರಿ, ನೀನು ಹಾಕ್ಬಿಟ್ಟು ಹೇಳ್ಬೇಕೀಗ. ಹಾಕ್ಸು.
ದೇವಸ್ಥಾನದ ಆಲ್ಮೋಸ್ಟ್ ಗರ್ಭಗುಡಿಯವರೆಗೂ ಫೋನು ಅಲೋ ಇದೆ ಅಷ್ಟೇ. ಅಲ್ಲಿಂದ ಒಳಗಡೆ ವಿಡಿಯೋ ಫೋಟೋ ಎಲ್ಲ ಮಾಡೋಂಗಿಲ್ಲ.
ಅಲ್ಲೆಲ್ಲ ಬೋರ್ಡ್ನ ಹಾಕಿದ್ದಾರೆ. ಹಾಕಿದ ಮೇಲೆ ಅದರ ರೂಲ್ಸ್ನ ನಾವು ಫಾಲೋ ಮಾಡಬೇಕಲ್ವಾ, ಹಾಗಾಗಿ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಎಷ್ಟು ಬೇಗ ದರ್ಶನ ಆಯಿತು ಅಂದರೆ ನಿಜವಾಗ್ಲೂ ಖುಷಿ ಆಗೋಯ್ತು. ಅಷ್ಟು ದೂರದಿಂದ ಬಂದಿದ್ದಕ್ಕೂ ಕಷ್ಟಪಟ್ಟು ತುಂಬಾ ಬೇಗ ದರ್ಶನ ಆಯ್ತಲ್ಲ ಅಂತ ನಿಜ ಖುಷಿ ಆಯಿತು. ಅಲ್ಲಿಂದ ಬಂದು ಆರಾಮಾಗಿ ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದ ಹೊರಗಡೆ ಕೂತ್ಕೊಂಡಿದ್ವಿ. ಅಲ್ಲಿಂದ ಈಗ ಆಚೆ ಬರ್ತಾ ಶಿವನೊಂದು ಸ್ಟ್ಯಾಚ್ಯೂ ಇದೆ, ಅಲ್ಲಿಗೂ ಕೂಡ ಹಾಗೆ ನಮಸ್ಕಾರ ಮಾಡಿಕೊಂಡು ಅದರ ಆಪೋಸಿಟಲ್ಲೇ ಗಣೇಶ ಕೂಡ ಇದ್ದಾರೆ, ಅವ್ರಿಗೂ ಒಂದು ನಮಸ್ಕಾರ ಹಾಕಿ ಅಲ್ಲಿ ನಿಂಬೆಹಣ್ಣು ಪ್ರಸಾದನ ಕೊಟ್ಟರು. ಇದು ಯಾಕೆ ಅಂತ ಗೊತ್ತಿಲ್ಲ, ನಾವು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾಯಿದ್ದೀವಿ ಸದ್ಯಕ್ಕೆ. ಕೊಟ್ಟರು, ಅದನ್ನು ತಗೊಂಡು ಈಗ ನಾವು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ. ನಿಜ ಅಷ್ಟು ಹೊತ್ತಲ್ಲಿ ಇಷ್ಟು ಜನ ಇದ್ದರು. ಆಲ್ಮೋಸ್ಟ್ ಒಂದು 9, 9:30 ಅನ್ಕೊತೀನಿ ನಾವು ಅಲ್ಲಿ ಹೊರಗಡೆ ಬಂದಾಗ. ಇದು ನೋಡಿ ಮೇಯ್ನ್ ಎಂಟ್ರೆನ್ಸು ಈ ಥರ ಇದೆ. ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿ ಹಾಕಿದ್ರು. ನಾವು ಕೂಡ ಅಲ್ಲಿ ಫೋಟೋಸ್ ಎಲ್ಲ ತಕ್ಕೊಂಡು ಹಾಗೆ ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದ ಹತ್ರ ಕೂತ್ಕೊಂಡಿದ್ವಿ.
ನೀನ್ ಹೇಳು ಏನಂತ? ನಾನೇನಂದೆ? ಎಷ್ಟಕ್ಕೆ ಟೈಮು? 9:30. 11 ಗಂಟೆವರೆಗೂ ಓಪನ್ ಇರುತ್ತೆ ಅಲ್ವಾ?
ದರ್ಶನ ಆಗಿದ್ದು 9 ಗಂಟೆಗ?
9:15, 9:30 ಇವಾಗ. 9:15ಗೆ ದರ್ಶನ ಆಯ್ತು. ತುಂಬಾನೇ ಚೆನ್ನಾಗಿ ದರ್ಶನ ಆಯ್ತು. ಏನನ್ಸ್ತು ಅಜ್ಜಿ? ಏನನ್ಸ್ತು ಹೇಳು? ಚೆನ್ನಾಗಿ ನೋಡ್ದ ದೇವ್ರನ್ನ? ಹಾ,
ಚೆನ್ನಾಗೈತೆ.
ಮಾತಾಡು.
ಎಲ್ಲ ಇವಾಗ ಓಂ ಶಕ್ತಿಗೆ ಹೋಗ್ಬೇಕಾದ್ರೆ ಇಲ್ಲಿ ಬಂದು ಹೋಗೋದು.
ನಾವು ಮಲೆಗೆ ಹೋಗಬೇಕು, ನಾವು ಮಲೆಗೆ ಹೋಗಿ
ಹಾ, ನಾವು ಹೋಗೋಣ ಮುಂದಿನ ವರ್ಷಕ್ಕೆ.
ಬಂದ್ರಾ?
250 ರೂಪಾಯಿ ಇಬ್ರಿಗೆ. ಏನ್ ಕಾಲ್ ಗಂಟೆಗೆಲ್ಲ ದರ್ಶನ?
ದರ್ಶನ ಆಯ್ತು. 10 ನಿಮಿಷದಲ್ಲಿ ದೇವಸ್ಥಾನದ ಒಳಗಡೆ ಹೋಗಿ ಆಚೆ ಬಂದು ಈಗ ಊಟಕ್ಕೆ ಹೋಗ್ತಾ ಇದೀವಿ. ಬತ್ತಾರ ಬಾರಾಜಿ. ಮಧ್ಯದಲ್ಲಿ ದರ್ಶನಕ್ಕಿಂತ ಜಾಸ್ತಿ ಊಟಕ್ಕೆ ಜನ ಅವ್ರು.
ಬ್ಯಾಚ್ ಬಿಟ್ಟಿಲ್ಲ ಊಟಕ್ಕೆ. ಇಷ್ಟೊತ್ತಿಗೆ ಊಟದ ಕ್ಲೋಸ್ ಆಗ್ಬೇಕಾಯ್ತಪ್ಪ.
ಜನ ಜಾಸ್ತಿ ಅವ್ರೆ ಅಂತ.
ಮಾತಾಡು ಮಾತಾಡು ಲಿಂಗವೇ, ಮಾತಾಡು ಓಂ ಶಕ್ತಿ ಲಿಂಗವೇ, ಮಾತಾಡದಿದ್ದರೆ ನಾ ತಾಳಲಾರೆನು, ಮಾತಾಡು ಮಾತಾಡು ಲಿಂಗವೇ.
ಪ್ರಸಾದಕ್ಕೆ ಇಷ್ಟೊಂದು ಜನ ಇರ್ತಾರೆ, ಇಷ್ಟು ಕ್ಯೂ ಇರುತ್ತೆ ಅಂತ ನಿಜವಾಗ್ಲೂ ನಮ್ಗೆ ಗೊತ್ತಿರಲಿಲ್ಲ. ಆಲ್ಮೋಸ್ಟ್ 1.5 ಅವರ್ ಆಗೋಯ್ತು ಇಲ್ಲೇ. ನಿಜ ಸುಸ್ತಾಗೋಗಿತ್ತು ಅಷ್ಟು ಜರ್ನಿ ಮಾಡ್ಕೊಂಡು ಬಂದು ಇಷ್ಟೊತ್ತವರೆಗೂ ಊಟ ಇಲ್ಲ ಅಂತ. ನಮ್ಗೆ ಈ ಥರ ಇರುತ್ತೆ ಅಂದರೆ ನಿಜ ಗೊತ್ತಿರಲಿಲ್ಲ. ಬಟ್ ಫೈನಲಿ ಪ್ರಸಾದ ಮಾತ್ರ ಸಿಕ್ತು. ಬಟ್ ಒಳಗಡೆ ಬಂದು ನಿಂತ್ಬಿಟ್ಟಿದ್ದೀವಿ. ನಾವು ಹಿಂದಕ್ಕೆ ವಾಪಸ್ ಹೋಗೋಕ್ಕೂ ಆಗಲ್ಲ, ಮುಂದೆ ಬರೋಕ್ಕೂ ಆಗಲ್ಲ, ಏನು ಮಾಡೋಕ್ಕಾಗದೇ ಇರೋಂಥ ಪರಿಸ್ಥಿತಿ. ಮಕ್ಕಳೆಲ್ಲ ಹಶ್ವಾಗ್ತಿದೆ ಅಂತಿದ್ರು. ಅಲ್ಲಿ ಬೇರೆ ಏನೂ ಆಪ್ಷನ್ ಇರಲಿಲ್ಲ. ಅದೊಂದು ಬೇಜಾರಾಯಿತು. ಸಿಕ್ಕಾಪಟ್ಟೆ ಜನ ಇದ್ದರು. ಫೈನಲಿ ಪ್ರಸಾದ ಕೂಡ ಸಿಕ್ತು. ಕುತ್ಕೊಂಡು ಚೆನ್ನಾಗಿ ಅಲ್ಲೇ ಒಂದು ಒಳ್ಳೆ ಟೈಮ್ ಅಂತಲೇ ಹೇಳ್ಬೋದು ಫ್ಯಾಮಿಲಿ ಜೊತೆ. ಆರಾಮ ರೂಮ್ಗೆ ಹೋಗಿ ಮಲ್ಕೊಂಬಿಟ್ಟಿದ್ರೆ ಏನೇನಾಗ್ತಿತ್ತಲ್ವ. ದೇವಸ್ಥಾನದಲ್ಲಿ ಇನ್ನೂ ಒಂದು ಸ್ವಲ್ಪ ಹೊತ್ತು ಇದ್ದಂಗೆ ಅನ್ನಿಸ್ತು. ಊಟ ಎಲ್ಲ ಮುಗಿಸ್ಕೊಂಡು ಈಗ ನಾವು ಹೊರಗಡೆ ಬರ್ತಿದ್ದೀವಿ. ಹೊರಗಡೆ ಬಂದ ತಕ್ಷಣ ಮಕ್ಕಳು ಇದ್ದಾಗ ಜೊತೇಲಿ ಕೇಳಬೇಕಲ್ಲ, ಈ ಆಟ ಸಾಮಾನು ಅಂಗಡಿಗಳು ಕೂಡ ಇನ್ನೂ ಓಪನ್ ಇತ್ತು. 11 ಗಂಟೆ ಆಗಿದೆ ಆಲ್ರೆಡಿ. ಅಲ್ಲಿವರೆಗೂ ಅವರು ಕೂಡ ಓಪನ್ ಇಟ್ಕೊಂಡಿದ್ರು. ಇನ್ನು ಮಕ್ಕಳು ಏನಾದರೂ ಬೇಕಂತ ಕೇಳ್ತಿದ್ರು. ಸರಿ ಆಯಿತು ನೋಡೋಣ ಹಾಗೆ ಅಂತ ಹೋಗ್ತಿದ್ವಿ. ನೋಡಿ, ನಾವು ವಾಪಸ್ ಬರೋ ಟೈಮಲ್ಲಿ ಅದು ಫುಲ್ ಆಗಿಬಿಟ್ಟಿತ್ತು, ಎಷ್ಟು ಜನ ಅಲ್ಲಿ ಮಲಗಿದ್ದಾರೆ ಅಂತ. ಈ ಥರ ಟಾರ್ಪಲ್ಗಳೆಲ್ಲ ಅಲ್ಲೇ ಸೇಲ್ ಮಾಡ್ತಿದ್ರು. ತಗೊಂಡು ಮನೆಯಿಂದ ಬೆಡ್ಶೀಟ್ಗಳೆಲ್ಲ ತಂದಿದ್ರು ಅನಿಸುತ್ತೆ. ಎಲ್ಲರೂ ಮಲಗಿದ್ರು ಆರಾಮಾಗಿ. ಬಟ್ ಸ್ವಲ್ಪನೂ ಜಾಗನೇ ಇರಲಿಲ್ಲ, ಫುಲ್ ಆಗಿಬಿಟ್ಟಿತ್ತು ಎಲ್ಲ. ನಾವು ರೂಮ್ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡು ನೋಡ್ತಿದ್ವಿ. ಅಷ್ಟರಲ್ಲಿ ಮಕ್ಕಳದು ಈಗ ಕೇಳಬೇಕಲ್ಲ, ಕೊಡ್ಸಿದ್ರೇ ಏನಾದರೂ ಸಮಾಧಾನ, ಇಲ್ಲ ಅಂದರೆ ಇನ್ನು ನೆಮ್ಮದಿಯಾಗಿ ನಿದ್ದೆ ಮಾಡೋಕ್ಕೂ ಬಿಡಲ್ಲ. ಹಾಗಾಗಿ ಏನಾದರೂ ಕೊಡ್ಸೋಣ ಅಂದ್ಬಿಟ್ಟು ಈಗ ಶಾಪ್ ಹತ್ರ ಹೋಗ್ತಿದ್ದೀವಿ. ಇಲ್ಲಿ ಲೈಟಿಂಗ್ಸ್ ಎಲ್ಲ ಹಾಕಿ ಏನು ಕಲರ್ಫುಲ್ಲಾಗಿ ಕಾಣಂಗೆ ಮಾಡಿರ್ತಾರೆ. ಅದು ನೋಡಿದ ತಕ್ಷಣ ಎಂಥವ್ರಿಗೂ ಹೋಗ್ಲೇಬೇಕು ಅನಿಸುತ್ತೆ. ಮಕ್ಕಳಂತೂ ಬಿಡ್ತಾರಾ, ಕೇಳಲೇಬೇಕಲ್ವ. ಮಗಳು ಅಷ್ಟು ಇಷ್ಟಪಡಲ್ಲ ಆಟ ಸಾಮಾನೆಲ್ಲ, ಇವಾಗ ಆಲ್ರೆಡಿ ದೊಡ್ಡವಳು ಹಾಕಿರೋದ್ರಿಂದ ಮಗಂಗೆ ಚಿಕ್ಕದಾಗಾದರೂ ಏನಾದರೂ ಕೊಡಿಸ್ಲೇಬೇಕು ಹೋದ್ಮೇಲೆ.
ವಾಚ್ ಕೊಡ್ಸ್ಬಿಡೋದು ಆಗ ವಾಚು ಶೌರಿಗೆ. ಶೌರ್ಯ
ಎಷ್ಟಂತ ಅದು? 60. ತಗೊಳ್ಳಿ ತಗೊಳ್ಳಿ, ಆಯ್ತೈತೆ.
ಈಗ ನಾಳೆಗೆ ಬ್ಲಾಕ್ ಇದು.
ಹ್ಞೂ.
60. 180.
ಕಮ್ಮಿ ಮಾಡ್ಕೊಳ್ಳಿ ಒಂದು ಸ್ವಲ್ಪ.
160 ಕೊಡಿ.
150, ಇದೊಂದು 50. 60.
ಫೈನಲಿ ಆ ಶಾಪಿಂಗ್ ಕೂಡ ಆಯಿತು. ಅದೇನೋ ಮೊಬೈಲ್ ಬೇಕು ಅಂದ್ಬಿಟ್ಟು ಚಿಕ್ಕದು ಒಂದು ಮೊಬೈಲ್ನ ತಗೊಂಡ. ಮಗಳು ಏನು ಇಷ್ಟಪಡಲಿಲ್ಲ ಅಲ್ಲಿ, ಹಂಗಾಗಿ ಅವಳು ಎಲ್ಲರ ಹತ್ರ ಯಾರ್ಯಾರು ಏನೇನು ಕೊಡಿಸ್ತಾರೆ ಅದನ್ನೆಲ್ಲ ಇಸ್ಕೊಂಡು ಉಂಡಿಗೆ ಹಾಕ್ಕೊತೀನಿ ಅಂತ ಅಂತಿದ್ಲು.
ಮಾಡ, ಯಾರಿಗೆ ಮಾಡ್ತೀವಿ ಫೋನ್?
ಸರಿ ಆಯ್ತು ಹಂಗೆ ಮಾಡು ಅಂದ್ಬಿಟ್ಟು ಅವ್ನಿಗೊಂದು ಮೊಬೈಲ್ನ ಕೊಡಿಸ್ಕೊಂಡು, ಹಾಗೆ ನಂಗೆ ಅದು ಸರ ಇಷ್ಟ ಆಯಿತು. ಪರವಾಗಿಲ್ಲ 60 ರುಪೀಸ್ ಕೊಡ್ಬೋದು. ಫೈನಲಾಗಿ 2 ತಗೊಂಡ್ವಿ, ಹಂಗಾಗಿ 50 ಮಾಡಿಕೊಂಡ್ರು. ಕೊಡಿಸ್ಕೊಂಡು ಹಾಗೆ ಸಖತ್ ಚಳಿ ಇತ್ತು. ನಾನು ಬರೋ ಅರ್ಜೆಂಟಲ್ಲಿ ಟೋಪಿ ನಂಗೆ ಸಿಗಲಿಲ್ಲ. ನನ್ನ ಮಗಂದು ಸ್ಕೂಲ್ ಬ್ಯಾಗಲ್ಲೇ ಉಳ್ಕೊಂಬಿಟ್ಟಿತ್ತು ಅನ್ಸುತ್ತೆ, ಅದು ಸಿಗಲಿಲ್ಲ. ಹಂಗಾಗಿ ಅವನಿಗೊಂದು ಟೋಪಿ ಕೂಡ ತಗೊಂಡ್ವಿ. ಚಳಿ ಆಗ್ತಿತ್ತಲ್ಲ, ಇರಲಿ ಬೆಳಗ್ಗೆನೂ ಬೇಗ ಎದ್ದೊಳ್ಬೇಕು ಅಂದ್ಬಿಟ್ಟು ಒಂದು ಟೋಪಿನೂ ತಗೊಂಡು ಅಲ್ಲಿ ಹಾಗೆ ಹಾಕ್ಕೊಂಡು ಈಗ ನಾವು ರೂಮ್ ಹುಡ್ಕೋದಿಕ್ಕೆ ಹೊರಟ್ವಿ. ಫಸ್ಟೇ ಬುಕ್ ಮಾಡ್ಬೋದಿತ್ತು, ಬಟ್ ನಮ್ಮದು ಎಕ್ಸಾಕ್ಟ್ ಪ್ಲ್ಯಾನ್ ಇರಲಿಲ್ಲ. ನಾವು ಇವತ್ತು ಬೆಳಗ್ಗೆ ಪ್ಲ್ಯಾನ್ ಮಾಡಿ ಬಂದಿದ್ದು, ಹಂಗಾಗಿ ನೋಡೋಣ ಅಲ್ಲೇ ಹೋಗಿ ಅಂತ ಅಂದ್ಕೊಂಡಿದ್ವಿ. ರೂಮ್ ಕೂಡ ಸಿಕ್ತು, ಹಾಗೆ ಅಲ್ಲಿ ನೈಟ್ ಸ್ಟೇ ಆದ್ವಿ. ಮತ್ತು ಇದು ಬೆಳಗ್ಗೆ ನಾವು ಎದ್ದು ಅಪ್ಪ ಕಾಫಿ ತರಕ್ಕೆ ಬಂದಿದ್ದರು. ಹಾಗೆ ನನಗೂ ಒಂದು ಸ್ವಲ್ಪ ಸೋಪು, ಮಕ್ಳಿಗೆ ಮತ್ತು ಬಿಸ್ಕೆಟ್, ಅಜ್ಜಿ ಬೇರೆ ಇದ್ರಲ್ಲ ಅಂದ್ಬಿಟ್ಟು ಬಿಸ್ಕೆಟ್ ಎಲ್ಲ ತಗೊಂಡು ಈಗ ನಾವು ರೂಮ್ ಕಡೆ ಹೋಗ್ತಾ ಇದ್ದೀವಿ. ಅಷ್ಟೊಂದೇನು ಚೆನ್ನಾಗಿರಲಿಲ್ಲ ರೂಮು, ಬಟ್ ಅಂಥ ಪ್ಲೇಸ್ಗಳಲ್ಲಿ ಇದು ಸಿಕ್ಕಿದ್ದೇ ಪುಣ್ಯ ಅಂತ ಹೇಳ್ಬೋದು. ಯಾಕಂದರೆ ಒಂದು 10 ಕಡೆ ಹುಡ್ಕಾಡಿದ್ದೀವಿ, ಎಲ್ಲೂ ಸಿಗಲಿಲ್ಲ ರೂಮು. ಆಲ್ಮೋಸ್ಟ್ ಎಲ್ಲ ಫುಲ್ ಆಗಿಬಿಟ್ಟಿತ್ತು. ಫೈನಲಾಗಿ ಇದು ಸಿಕ್ತು. 1500 ಹೇಳಿದ್ರು ಒಂದು ನೈಟಿಗೆ. ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ ಅಂತ ಜಾಗಗಳಲ್ಲಿ ಇದೆಲ್ಲ ಕಾಮನ್ನು. ಬಟ್ ಸ್ನಾನಕ್ಕೆ ಬಿಸಿನೀರೇ ಬರಲಿಲ್ಲ, ಅದೊಂದು ಬೇಜಾರಾಗೋಯ್ತು. ಸ್ಟಾರ್ಟಿಂಗಲ್ಲಿ ಸ್ನಾನ ಮಾಡಿದವ್ರಿಗೆ ಬಂತು, ಆಮೇಲೆ ಬರಲೇ ಇಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೇಗಾಗುತ್ತೆ ಹಾಗೆ ತಣ್ಣೀರಲ್ಲೇ ಮಾಡಿಕೊಂಡು ಈಗ ಎಲ್ಲರೂ ರೆಡಿಯಾಗಿ ಮತ್ತೊಂದು ಸಲ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇದು ಬೆಟ್ಟದ ಮೇಲಿರೋವಂಥ ಮಹದೇಶ್ವರ ಸ್ಟ್ಯಾಚು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ವಿಡಿಯೋದಲ್ಲಿ ಸ್ವಲ್ಪ ಬ್ಲರ್ ಅನ್ನಿಸ್ತಿದೆ, ಬಟ್ ಡೈರೆಕ್ಟಾಗಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹತ್ರಕ್ಕೆ ಹೋಗೋಣ ಅಂತ ಹೋದ್ವಿ, ಬಟ್ ಅಲ್ಲಿ ಟೆಂಪ್ರವರಿ ಈಗ ಕ್ಲೋಸ್ ಆಗಿದೆ, ಬಿಡ್ತಾ ಇಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಈಗ ಮತ್ತೆ ನಾವು ದೇವಸ್ಥಾನದ ಕಡೆ ದರ್ಶನಕ್ಕೆ ಅಂತ ಹೊರಟಿದ್ದೀವಿ. ಈ ಒಂದು ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ, ಯಾಕಂದರೆ ತುಂಬಾ ಲೆಂತಿ ಆಗುತ್ತೆ. ಇಲ್ಲಿ ನೆಕ್ಸ್ಟ್ ನಾವೆಲ್ಲೆಲ್ಲೆಲ್ಲ ಹೋದ್ವಿ, ಇಲ್ಲಿ ನಮಗೆ ದರ್ಶನ ಆಯ್ತಾ ಇಲ್ವಾ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಮಲೆ ಮಹದೇಶ್ವರ ಸ್ವಾಮಿ ಎಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ, ಎಲ್ಲರ ಜೀವನದಲ್ಲಿ ನೀವು ಅಂದ್ಕೊಂಡಿರೋದೆಲ್ಲ ಬೇಗ ನೆರವೇರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ thank you so much. ನಾನು ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.